ಎಲ್ರಿಗೂ ನಮಸ್ಕಾರ. ನಾನು C M Nayaz Ahmed, advocate, Mulbagal. ಈ ಎಲ್ಲ ಸಮಸ್ತ ಜನರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಏನಂದ್ರೆ, ತಮ್ಮೆಲ್ರಿಗೂ ಗೊತ್ತಿರುವಂತ ವಿಚಾರ, ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆ ಡೇಟ್ ಫಿಕ್ಸ್ ಆಗಿದೆ. ತಮ್ಮೆಲ್ರಿಗೂ ಈಗಾಗಲೇ ಅದರ ಬಗ್ಗೆ ಮಾಹಿತಿ ಇದೆ. ಏನಂದ್ರೆ, ಓಟು ನಮ್ ರೈಟ್ಸ್ ಅದು. ವೋಟ್ ಬಂದು ಇದು it is a constitutional right. ಆದ್ದರಿಂದ ನಾನು ಎಲ್ಲ ಸಮಸ್ತ ಜನರಲ್ಲಿ, ನಾನು ಸ್ಪೆಷಲಿ ನಾನು ಕೋಲಾರ ಡಿಸ್ಟಿಕ್ ಜನರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರೂ ಆವತ್ತು ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದೇ ಒಂದು ಸಿಂಗಲ್ ವೋಟ್ ವೇಸ್ಟ್ ಮಾಡದೆ ತಮ್ಮ ತಮ್ಮ ಮತಗಳನ್ನ ಚಲಾಯಿಸಿ. ಯಾಕಂದ್ರೆ ವೋಟ್ ಬಂದು ನಮ್ಮ ಹಕ್ಕು. ಯಾವತ್ತು ನಾವು ವೋಟ್ಸ್ ಅನ್ನ ಚಲಾಯಿಸಲ್ಲ, ಆವತ್ತು ನಮ್ಮ ರೈಟ್ಸ್ ಬಗ್ಗೆ ನಾವು ಮಾತಾಡಕ್ ಆಗಲ್ಲ. ಯಾವಾಗ ನಾವು ವೋಟ್ಸ್ ಅನ್ನ ನಾವು ಚಲಾಯಿಸ್ತೀವಿ, ಒಳ್ಳೆ ಒಂದು ಕ್ಯಾಂಡಿಡೇಟ್ ಅನ್ನ ಸೆಲೆಕ್ಟ್ ಮಾಡ್ತೀವಿ, ಆ ಕ್ಯಾಂಡಿಡೇಟ್ ಹೋಗಿ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಬಗ್ಗೆ, ನಮ್ಮ ರೈಟ್ಸ್ ಬಗ್ಗೆ ಆಗ್ಲಿ, ನಮ್ಮ ಆ, ಬೇರೆ ಸೌಲಭ್ಯಗಳ ಬಗ್ಗೆ ಆಗ್ಲಿ ಎಲ್ಲ ಮಾತಾಡ್ಬೇಕಂದ್ರೆ ಒಳ್ಳೆ ಕ್ಯಾಂಡಿಡೇಟ್ ಬೇಕಾಗತ್ತೆ. ಆ ಕ್ಯಾಂಡಿಡೇಟ್ ಅನ್ನ ನೀವು ಈಗಾಗ್ಲೇ ನೀವು ಯೋಚನೆ ಮಾಡಿರ್ತೀರಾ. ನಾನು ಯಾವುದೇ ಕ್ಯಾಂಡಿಡೇಟ್ಸ್ ಬಗ್ಗೆ ಹೇಳಲ್ಲ. ಆದ್ರೆ ತಮ್ಮಲ್ಲಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಿಂಗಲ್ ವೋಟ್ ಅನ್ನ ವೇಸ್ಟ್ ಮಾಡ್ಬೇಡ್ರಿ. ಅವತ್ತು ಎಲ್ರೂ ಮತ ಚಲಾಯಿಸಿ. ಯಾರಾದ್ರೂ ದೊಡ್ಡವರು ಇದ್ರೆ, ಪಾಪ ಸೀನಿಯರ್ ಸಿಟಿಸನ್ಸ್ ಇರ್ತಾರೆ, ಅವ್ರಿಗೆಲ್ಲ ವೋಟಿಂಗ್ ಬೂತ್ಗೆ ಹೋಗಕ್ಕಾಗಲ್ಲ. ಅಂತವ್ರನ್ನ ನೀವು ಯುವಕರು ಇರ್ತೀರಾ, ಅವರೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಆ, ಯುವಕರು ಸಪೋರ್ಟ್ ಮಾಡಿ, ಆ, ದಯವಿಟ್ಟು ಆ ವೋಟ್ಸ್ ಅನ್ನು ಸಹ ಚಲಾಯಿಸಿ. ಅದೇ ಅದೇ ವಿಚಾರದಲ್ಲಿ ಗವರ್ನಮೆಂಟ್ ಅವರು ಸಹ ಅದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಏನಂದ್ರೆ, ಸೀನಿಯರ್ ಸಿಟಿಸನ್ಸ್ ಯಾರಾದ್ರೂ ಇದ್ರೆ ಮನೆ ಹತ್ರನೇ ಬಂದು ಅವ್ರ ವೋಟ್ಸ್ ಎಲ್ಲ ತಗೊಳ್ತಾ ಇದ್ದಾರೆ ಅಫಿಷಿಯಲ್ಸ್. ಮತ್ತೆ ಸ್ಪೆಷಲಿ ನಾನು ಯುವಕರಲ್ಲಿ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ನೀವು ಸಹ ನೀವು ಮುಂದಿನ ಒಂದು, you are the future future of the country. So ನಾನು ನಿಮ್ಮಲ್ಲಿ ಸ್ಪೆಷಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ, ನೀವು ಸಹ ದಯವಿಟ್ಟು ತಮ್ಮ ತಮ್ಮ ಮತಗಳಲ್ಲಿ ಮತಗಳನ್ನ ಆ, ಚಲಾಯಿಸಿ, ಒಳ್ಳೆ ಒಂದು ಅಭ್ಯರ್ಥಿವನ್ನ ಸೆಲೆಕ್ಟ್ ಮಾಡಿ. ಆ ರೀತಿ ಅವರು ಹೋಗಿ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ರೈಟ್ಸ್ ಬಗ್ಗೆ ಆಗ್ಲಿ, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ ಬಗ್ಗೆ ಆಗ್ಲಿ, ನಮ್ಮ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಆಗ್ಲಿ, ನಮ್ಮ ಮಾನವ ಹಕ್ಕುಗಳ ಬಗ್ಗೆ ಆಗ್ಲಿ ಎಲ್ಲ ಮಾತಾಡ್ಬೇಕಂದ್ರೆ ಒಬ್ಬ ಒಳ್ಳೆ ಅಭ್ಯರ್ಥಿ ಬೇಕಾಗತ್ತೆ. ಅದ್ರಿಂದ ನಾನು ತಮ್ಮ ಎಲ್ಲ ನಮ್ಮ ಸರ್ವ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಓಟನ್ನ ನೀವು ವೇಸ್ಟ್ ಮಾಡ್ಬೇಡ್ರಿ. ಓಟ್ಗಳನ್ನ ದಯವಿಟ್ಟು ಅವತ್ತು ಚಲಾಯಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.